Hello everyone, welcome or welcome back to my YouTube channel. ನಾನು ನಿಮ್ಮ ಪ್ರೀತಿಯ Charu Pralovi. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ನನ್ನ ತಮ್ಮ ನಾನು ಸುಸ್ತಾಗಿದ್ದೀನಿ ಅಂತ ಹೇಳಿದ್ರು ನೀನೇನಾದರೂ ಅಡುಗೆ ಮಾಡು ಅಂತೇಳಿ ಚಿಕನ್ ತಂದುಕೊಟ್ಟಿದ್ದಾನೆ. ಸೊ ಅವನಿಗೆ, ನನಗೆ, ನನ್ನ ತಂಗಿಗೆ ಮೂರು ಜನಕ್ಕೆ ಸೇರಿಸಿ ಇವಾಗ ಸಿಂಪಲಾಗಿ ಒಂದು ಚಿಕನ್ ಪೆಪ್ಪರ್ ಡ್ರೈ ಮಾಡ್ಕೊಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿದೆ, ಅದನ್ನು ಕೂಡ ಪ್ರಿಪೇರ್ ಮಾಡಬೇಕು. ನಾನು ಯಾವುದೇ ಕಾರಣಕ್ಕೂ ಅದನ್ನು ಈಚೆಯಿಂದ ಸ್ಯಾಶೆಟ್ಸ್ ಆಗಲಿ ಅಥವಾ ಬಾಟಲ್ ಆಗಲಿ ಏನೂ ತರಿಸೋದಿಲ್ಲ. ನಾನು ಮನೇಲೇ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಆಲ್ಮೋಸ್ಟ್ ಒಂದು ಸತಿ ಮಾಡಿಕೊಂಡ್ರೆ ಅದು ಒಂದು ಮಂತ್ವರೆಗೂ ಬರುತ್ತೆ. ನಿಮಗೂ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತೆ ಯಾಕೆ ತಡ, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಶುಂಠಿನ ನೀಟಾಗಿ ತೊಳ್ಕೊಂಬಿಡೋಣ. ಫಸ್ಟು ಈಚೆನೂ ತೊಳೆದು ಆಮೇಲೆ ಕಟ್ ಮಾಡಾದ್ಮೇಲೂ ಒಂದು ಎರಡು ಸತಿ ನೀಟಾಗಿ ರಿನ್ಸ್ ಮಾಡ್ಕೊಬೇಕು, ಯಾಕಂದರೆ ತುಂಬ ಮಣ್ಣಿರುತ್ತೆ. ನಾನು ಬ್ರಷ್ ಎಲ್ಲೋ ಇಟ್ಬಿಟ್ಟಿದ್ದೀನಿ. ಬ್ರಷ್ ಇತ್ತು ಅಂದಿದ್ರೆ ಬ್ರಷಲ್ಲಿ ನೀಟಾಗಿ ಉಜ್ತಾ ಇದ್ದೆ, ಆವಾಗ ಒಂದು ಸ್ವಲ್ಪನೂ ಮಣ್ಣು ಇಲ್ಲದೆ ಇರೋ ಥರ ಹೋಗ್ಬಿಡುತ್ತೆ. ಫಸ್ಟು ಸ್ವಲ್ಪ ಲೈಟಾಗಿ ಈ ಥರ ಮಾಡ್ಕೊಬೇಕು ಸಿಪ್ಪೆನೆಲ್ಲ. ಆ ಗ್ಯಾಪಲ್ಲಿ ನಾನು ಏನು ಚಿಕನ್ನ ಬಾಯ್ಲ್ ಮಾಡೋಕೆ ಇಟ್ಕೊತೀನಿ, ಯಾಕಂದರೆ ಪೆಪ್ಪರ್ ಡ್ರೈ ಮಾಡಬೇಕಾದ್ರೆ ಅಷ್ಟೊಂದು ಬಾಯ್ ಏನು ಚಿಕನ್ ಬೇಯಲ್ಲ. ಸೊ ಇವಾಗಲೇ ಫಸ್ಟೇ ನಾನು ಸ್ವಲ್ಪ ಬಾಯ್ಲ್ ಮಾಡ್ಕೊಂಬಿಡ್ತೀನಿ. ಇದು ಪೀಲ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಇದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಶುಂಠಿ. ಇವಾಗ ಇವೆರಡನ್ನ ಹಾಕಿ ಗ್ರೈಂಡ್ ಮಾಡ್ಕೊಬೇಕು. ಎರಡನ್ನೂ ಜಾರ್ಗೆ ಹಾಕ್ಕೊತೀನಿ. ಇದ್ರ ಜೊತೆಗೆ ನಾವು ಲೈಕ್ ಪ್ರಿಸರ್ವೇಟಿವ್ ಥರ ಏನು ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ಆಯಿಲ್ ಮತ್ತು ಸಾಲ್ಟ್ನ ಆ್ಯಡ್ ಮಾಡಬೇಕು. ನಾನು ಪಿಂಕ್ ಸಾಲ್ಟ್ನ ಯೂಸ್ ಮಾಡ್ತಿದ್ದೀನಿ. ಒಂದು ಎರಡು ಸ್ಪೂನ್ ತುಂಬ ಇರಬೇಕು, ಯಾಕಂದರೆ ಇದು ಇಷ್ಟು ಉಪ್ಪು ಹಾಕೋದ್ರಿಂದ ಅದು ಸ್ವಲ್ಪ ಜಾಸ್ತಿ ದಿನ ಬರುತ್ತೆ. ನಾನು ಈ ಬೌಲಲ್ಲಿ ಮೆಷರ್ಮೆಂಟ್ ತಗೋತಿದ್ದೀನಿ. ಕರೆಕ್ಟಾಗಿ ಒನ್ ಬೌಲ್ ತುಂಬ ಆಗಬೇಕು, ಅಷ್ಟನ್ನು ಇದರಲ್ಲಿ ಹಾಕ್ಕೊಳ್ಳೋಣ. ಇಷ್ಟೇ. ಉಪ್ಪು, ಎಣ್ಣೆ, ಶುಂಠಿ, ಬೆಳ್ಳುಳ್ಳಿ ಈ ನಾಲ್ಕನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು.
ನಾನು ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಆಗೋಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಇಷ್ಟೊಂದು ಸ್ಮೂತಾಗಿ ಅಂತ ಹೇಳಿದ್ರೆ ಅದು ಕಂಪ್ಲೀಟಾಗಿ ಫುಡ್ಗೆ ಏನೋ ಫುಲ್ ಮಿಕ್ಸ್ ಆಗುತ್ತೆ ಅದೊಂದು. ಮತ್ತು ನನಗೆ ಇದೇ ಥರ ಇಷ್ಟ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನನಗೆ ಇದೇ ಥರ ಇಷ್ಟ, ಸೊ ನಾನು ಇದೇ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ ಚಿಕನ್ ಕತೆ ಏನಾಯಿತು ನೋಡೋಣ. ಒಂದು ಮೀಡಿಯಮ್ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಎಸ್ಲುಗಳು, ಮತ್ತು ಇದು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಂದು ನಿಂಬೆಹಣ್ಣು. ಪಟ ಪಟ ಅಂತ ಮಾಡಬೇಕು, ಆಲ್ರೆಡಿ ಟೈಮ್ ಆಗೋಗಿದೆ. ಇವಾಗ ಏನಿದ್ರು ಈರುಳ್ಳಿನ ಕಟ್ ಮಾಡ್ಕೊಂಬಿಡೋಣ ಬೇಗ. ನನಗೆ ಹೊಟ್ಟೆ ಹಸ್ ಹಸಿತಾ ಇದೆ ಅಂತ ಹೇಳಿದ್ರೆ ನಾನು ಯಾವ ಕ್ಲೀನೆಸ್ನು ನೋಡಲ್ಲ, ಏನು ನೋಡಲ್ಲ, ಟಕ ಟಕ ಅಂತ ಮಾಡ್ತಾ ಇರಬೇಕಷ್ಟೇ. ಒಂಬತ್ತು ಗಂಟೆ ನಂದು ಡೆಡ್ಲೈನ್, ಅಷ್ಟರಲ್ಲಿ ನಾನು ಮಾಡಿ ಮುಗಿಸಿ ತಿಂದು ಮಲ್ಕೊಂಬಿಡಬೇಕು, ಇಲ್ಲಾಂದರೆ ನನಗೆ ನಿದ್ದೆ ಶಾರ್ಟೇಜ್ ಆಗೋಗುತ್ತೆ. ಇವಾಗ ಪೆಪ್ಪರ್ನ ಪುಡಿ ಮಾಡ್ಕೊತಾ ಇದ್ದೀವಿ. ಪೆಪ್ಪರ್ನೂ ಅಷ್ಟೇ, ನಾನು ಪ್ಯಾಕೆಟ್ ಪೆಪ್ಪರ್ ಪೌಡರೆಲ್ಲ ಹಾಕೋದೇ ಇಲ್ಲ. ಅಷ್ಟು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಈ ಎಣ್ಣೆಯಲ್ಲಿ ನಾನು ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಇವು ಮೂರನ್ನು ಒಂಥರ ಏನೋ ಫ್ರೈ ಮಾಡ್ಕೊತೀನಿ ಗರಿ ಗರಿಯಾಗಿ. ಇದನ್ನ ನಾನು ಇವಾಗ ಸೈಡಲ್ಲಿ ಎತ್ತಿಟ್ಕೊತೀನಿ. ಆಮೇಲೆ ಚಿಕನ್ ಮತ್ತು ಪೆಪ್ಪರ್ ಹಾಕಿ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಆಮೇಲೆ ಇದನ್ನು ಹಾಕ್ತೀನಿ. ಇವಾಗ ಇದೇ ಎಣ್ಣೆಗೆ ಕಟ್ ಮಾಡ್ಕೊಂಡಿರೋ ಆನಿಯನ್ನ ಹಾಕ್ತೀನಿ. ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ಬಾಯ್ಲ್ ಮಾಡ್ಕೊಂಡಿರೋ ಚಿಕನ್ನ ಹಾಕ್ತೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಅರಿಶಿನ, ಇವಾಗ ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದು ಮೆಣಸನ್ನ ಹಾಕ್ತೀನಿ, ಒಂದು ಅರ್ಧ ಸ್ಪೂನು. ಯಾಕಂದರೆ ಚಿಕನ್ ಬಾಯ್ಲ್ ಆಗಬೇಕಾದ್ರೇ ಸ್ವಲ್ಪ ಫ್ಲೇವರ್ ಹಿಡ್ಕೊಳ್ಳಿ ಅಂತ. ಸ್ವಲ್ಪ ವಾಟರ್ ಹಾಕ್ಕೊಳ್ಳೋಣ, ಯಾಕಂದರೆ ಸ್ವಲ್ಪ ಬಾಯ್ಲ್ ಆಗಬೇಕಿನ್ನ ಚಿಕನ್ನು. ನೋಡೋದಕ್ಕೆ ಸೆಮಿ ಗ್ರೇವಿ ಥರ ಇದೆ ಇದು. ಇನ್ನು ಫುಲ್ ಡ್ರೈ ಆಗಬೇಕು. ಡ್ರೈ ಆದ ತಕ್ಷಣ ನಾನು ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ ಗಾರ್ಲಿಕ್ ಮತ್ತು ಚಿಲ್ಲಿನ, ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಪೆಪ್ಪರ್ ಚಿಕನ್ ರೆಡಿ. ಆ್ಯಕ್ಚುಲಿ ಇದನ್ನು ನಾನು ಡಯಟ್ ಮಾಡಬೇಕಾದ್ರೆ ತಿನ್ನೋದು, ನನಗೆ ಇದೇ ಥರನೇ ಮಾಡೋಕ್ಕೆ ಬರೋದು. ಬಟ್ ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟು. ಇದರಲ್ಲಿ ಯಾವುದೇ ಥರ ಕಲರ್ ಹಾಕಿಲ್ಲ, ಟರ್ಮರಿಕ್ ಒಂದು ಟರ್ಮರಿಕ್ ಪೌಡರ್ ಒಂದು ಬಿಟ್ಟು. ಇನ್ನು ಮತ್ತು ಪೆಪ್ಪರ್ ಬಂದು ನಾವೇ ಪುಡಿ ಮಾಡಿ ಹಾಕಿರೋದು. ಸೊ ಇದು ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಫುಲ್ ಡ್ರೈ ಆಯಿತು. ನಾನು ಇವಾಗ ಇದಕ್ಕೆ ಫ್ರೈ ಮಾಡ್ಕೊಂಡಿರೋದನ್ನ ಹಾಕ್ತೀನಿ. ಜಸ್ಟ್ ಒನ್ ಮಿನಿಟ್ ಬಾಡಿಸ್ಕೊಳ್ಳೋದಷ್ಟೇ ಇದನ್ನು ಈ ಥರ ಹಾಕ್ಬಿಟ್ಟು ಇವಾಗ ಆಫ್ ಮಾಡ್ಕೊಳ್ಳೋಣ. ಜಸ್ಟ್ ಒಂದೇ ಒಂದು ಸ್ಲೈಸ್ ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಕ್ಕತ್ತಾಗಿರುತ್ತೆ ಟೇಸ್ಟ್. ನನಗೆ ಏ ಹೊಟ್ಟೆ ಹಸಿತಿರೋದಕ್ಕೂ ಅದಕ್ಕೂ ಎಷ್ಟು ಬೇಗ ತಿನ್ಬಿಡ್ತೀನೋ ಅಂತ ಅನ್ನಿಸ್ತಿದೆ. ಒಂದ್ಸತಿ ಸಾಟೆ ಮಾಡ್ಕೊಳ್ಳಿ ಅಷ್ಟೇ. Pepper chicken ready to serve. ಹೇಗಿದೆ ಚಿಕನ್ನು?
ಚೆನ್ನಾಗೈತೆ.
ಚೆನ್ನಾಗಿದೆಯಾ? ತಿನ್ಬೋದಾ?
ಹ್ಞೂ.
ಹಾಸ್ಪಿಟ್ಲ್ಗೇನು ಹೋಗಲ್ಲ ತಾನೆ ತಿಂದಮೇಲೆ?
ಇಲ್ಲ.
ಉಪ್ಪು ಖಾರ ಹುಳಿ
ಚೆನ್ನಾಗೈತೆ ಎಲ್ಲ.
ಅಷ್ಟೇನಾ? ಅವಳಿಗೆ ಸ್ವಲ್ಪ ಶೈ ನೇಚರು, ಮೇ ಬಿ ಸುಳ್ಳು ಹೇಳಿದ್ರು ಹೇಳ್ಬೋದು, ನನಗೆ ಗೊತ್ತಿಲ್ಲ. ನನ್ನ ತಮ್ಮ ಬರ್ತಾನೆ, ಅವ್ನು ಪಕ್ಕಾ ಪರ್ಫೆಕ್ಟಾಗಿ ಹೇಳ್ತಾನೆ ಹೇಗಿತ್ತು ಏನಂತ. ಅವ್ನು ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಅವ್ನಿಗೆ ಕೊಟ್ಬಿಟ್ಟು ಹೇಗೆ ಇದೆ ಅಂತ ಹೇಳಿ ರಿವ್ಯೂ ತೊಗೊತೀನಿ.
ನಗ್ತಿದ್ಯಾ ಅಂದರೆ ಏನೋ ಎಡವಟ್ಟಾಗೈತೆ.
ಚೆನ್ನಾಗೈತೆ.
ಉಪ್ಪು ಖಾರ
ಪರ್ಫೆಕ್ಟ್.
ಪರ್ಫೆಕ್ಟಾ? ಡವ್ ಮಾಡಬೇಡ ಯೂಟ್ಯೂಬ್ ಅಂತ ಹೇಳು ನಿಜವಾಗ್ಲೂ.
ನಿಜವಾಗ್ಲೂ ಚೆನ್ನಾಗೈತೆ. ಹಂಗೇನಕ್ಕೆ ಅದು ಯೂಟ್ಯೂಬ್ ಆದ್ರೇನು ಏನಾದ್ರೇನು ಚೆನ್ನಾಗೈತೆ.
ಚೆನ್ನಾಗಿದೆಯಾ? Thank you.